ಇನ್ನು ಆತ್ಮಹತ್ಯೆಗೆ ಶರಣಾಗಿರುವಂತಹ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಮನೆಗೆ ನಿನ್ನೆ ಸಿಐಡಿ ತಂಡ ಭೇಟಿ ನೀಡಿ ಮಾಹಿತಿ ಕಲೆ ಹಾಕಿದೆ. Bidar ನ ಭಾಲ್ಕಿ ತಾಲೂಕಿನ ಕಟ್ಟಿತೂಗಾಂವ್ ನಿವಾಸಕ್ಕೆ ಭೇಟಿ ನೀಡಿದಂಥ ಸಿಐಡಿ ಡಿವೈಎಸ್ಪಿ ಸುಲೇಮಾನ್ ತಹಶೀಲ್ದಾರ್, ಸಚಿವ ಸಚಿನ್ ಸಹೋದರಿಯರು ಹಾಗೂ ತಂದೆಯವರನ್ನ 1 ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ರು. ಇಂದು ಮತ್ತೆ ವಿಚಾರಣೆ ನಡೆಸಲಿರುವಂತಹ ಸಿಐಡಿ ತಂಡ ಸಚಿನ್ ಬಗ್ಗೆ ಮತ್ತಷ್ಟು ಮಾಹಿತಿ ಕಲೆ ಹಾಕಲಿದೆ. ಇನ್ನು ವಿಚಾರಣೆ ಬಳಿಕ ಮಾತನಾಡಿದ ಸಚಿನ್ ಸಹೋದರಿ ಸುರೇಖಾ, ಸಿಐಡಿ ಅಧಿಕಾರಿಗಳು ಸಚಿನ್ ನಾಪತ್ತೆಯಾದ ದಿನದಿಂದ ನಡೆದಿರುವಂತಹ ಎಲ್ಲಾ ಮಾಹಿತಿಯನ್ನ ಪಡೆದಿದ್ದಾರೆ. ನಮ್ಮ ಮೇಲೆ ಭರವಸೆ ಇಡಿ ಅಂತ ಸಿಐಡಿ ಅಧಿಕಾರಿಗಳು ಹೇಳಿದ್ದಾರೆ ಅಂತ ಹೇಳಿದರು. ಇನ್ನು ಒಂದು ವೇಳೆ ಇಲ್ಲೂ ಕೂಡ ನ್ಯಾಯ ಸಿಗದೆ ಇದ್ರೆ ಮುಂದೆ ಸಿಬಿಐ ಮೊರೆ ಹೋಗ್ತೇವೆ ಅಂತ ಸಚಿನ್ ಸಹೋದರಿ ಸುರೇಖಾ ಹೇಳಿದ್ದಾರೆ. ಇದು ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಮನೆಗೆ ಸಿಐಡಿ ಅಧಿಕಾರಿಗಳು ಭೇಟಿ ನೀಡಿರುವಂಥದ್ದು.
ಅದೇ ರೀ, ಫಸ್ಟ್ ಡೇ ಹಿಡ್ಕೊಂಡು ತಮ್ಮ ಮಿಸ್ಸಿಂಗ್ ಹಾಕಿ ಹಿಡಿದು ಏನೇನು ಇನ್ಸಿಡೆಂಟ್ ಆಗ್ಯದ, ಸೇಮ್ ರೈಲ್ವೆದಾಗ ಏನು ಸ್ಟೇಟ್ಮೆಂಟ್ ತೊಗೊಂಡಿರಲ್ರಿ, ಸೇಮ್ ಸ್ಟೇಟ್ಮೆಂಟ್ ತೊಗೊಂಡಾರ್ರಿ. ಇವಾಗಿನ ತನಕ ಏನೇನು ಆಗ್ಯದ, ರೈಲ್ವೆ ಟ್ರ್ಯಾಕ್ ಮೇಲೆ ಏನೇನಾಗಿತ್ತು, ಹೆಂಗಾಗಿತ್ತು, ಪೊಲೀಸರು ಯಾವ ಥರ ನಮಗೆಲ್ಲ ಇದು ಮಾಡಿದ್ರು, ನಿರ್ಲಕ್ಷ್ಯ ಮಾಡಿದ್ರು, ಇದ್ರ ಬಗ್ಗೆ ಎಲ್ಲ ಬರ್ಕೊಂಡ್ರು ಅಷ್ಟೇ ರೀ. ಬರ್ಕೊಂಡು ವಿಡಿಯೋದು ಮಾಡ್ಕೊಂಡು ಬಿಟ್ಟರು, ಭರವಸೆ ಕೊಟ್ಟಾರ್ರಿ, ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನಡೀರಿ ಅಂತ ಹೇಳ್ಯಾರ ಅಷ್ಟೇ ಸರ್.
Death Note ಬಗ್ಗೆ ಎಲ್ಲ ಕೇಳಿದ್ರು.
ಹಾಂ.
ಇನ್ನು ಗುತ್ತಿಗೆದಾರ ಸಚಿನ್ ಸುಸೈಡ್ ಕೇಸ್ ಸಂಬಂಧ ಸರ್ಕಾರದ ವಿರುದ್ಧ ಬಿಜೆಪಿ ಸಿಡಿದೆದ್ದಿದೆ. Priyank Kharge ವಿರುದ್ಧ ಕಹಳೆ ಊದಿರುವಂತಹ ಕೇಸರಿ ಪಡೆ ರಾಜೀನಾಮೆಗೆ ಆಗ್ರಹಿಸಿ ಇಂದು Kalaburagi ಯಲ್ಲಿ ಪ್ರತಿಭಟನೆ ಕೈಗೊಂಡಿದೆ. ವಿಪಕ್ಷ ನಾಯಕ ಆರ್ ಅಶೋಕ್, ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ, ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಸೇರಿದ ಹಾಗೆ ಹಲವು ಬಿಜೆಪಿ ನಾಯಕರು Kalaburagi ಯಲ್ಲಿ ಇವತ್ತು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಇದು ಸಚಿನ್ ಪಾಂಚಾಳ್ ಆತ್ಮಹತ್ಯೆಯ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ಪ್ರತಿಭಟನೆ. ಇವತ್ತು ಬೆಳಗ್ಗೆ 11 ಗಂಟೆಗೆ ವಿಪಕ್ಷ ನಾಯಕ ಆರ್ ಅಶೋಕ್, ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಹಾಗೆ ಛಲವಾದಿ ನಾರಾಯಣಸ್ವಾಮಿ ಪರಿಷತ್ನ ವಿಪಕ್ಷ ನಾಯಕರು ಇವರೆಲ್ಲರೂ ಕೂಡ ಸೇರಿ ಸಾಕಷ್ಟು ಬಿಜೆಪಿಯ ನಾಯಕರು ಇವತ್ತು Kalaburagi ಯಲ್ಲಿ ಪ್ರತಿಭಟನೆ ಮಾಡ್ತಾರೆ. ಜೊತೆಗೆ ಪ್ರಿಯಾಂಕ್ ನಿವಾಸಕ್ಕೆ ಮುತ್ತಿಗೆ ಹಾಕಲು ನಿರ್ಧಾರ ಮಾಡಲಾಗಿದೆ.